ನಾವು ಭೂದೇವಿಗೆ ಸಂಬಂಧಪಟ್ಟಂತ ಒಂದು ಕಥೆನ ಕೇಳೋಣ. ಈ ಕತೆ ಕೇಳಿದವರು ಭೂಮಿಗೆ ಒಡೆಯ ಆಗ್ತಾರೆ, ಅಂದ್ರೆ ಹೊಸ ಜಾಗನ ಕೊಂಡ್ಕೋತಾರೆ. ಇನ್ನೊಂದೇನಂದ್ರೆ ಅವಿವಾಹಿತರು ಅಂದ್ರೆ ಮದುವೆ ಆಗದೆ ಇರೋರ್ಗೆ ಮದುವೆ ಯೋಗ ಕೂಡಿ ಬರುತ್ತೆ. ಮಕ್ಕಳು ಇಲ್ಲದಿರುವವರಿಗೆ ಸಂತಾನ ಭಾಗ್ಯ ಕಲುಗುತ್ತೆ. ಅಂತಹ ಒಂದು ಅದ್ಭುತವಾದ ಕಥೆಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನ ಮಾತ್ರ ಮರೀಬೇಡಿ. ಒಂದು ಬಾರಿ bhudevi ಮಹಾವಿಷ್ಣುವಿನ ಬಳಿ ಹೋಗಿ, ಪ್ರಭು, ಭೂಲೋಕದಲ್ಲಿ ಅಧರ್ಮಿಗಳು ದುಷ್ಟರು ಬೆಳೆದು ಹೋಗಿದ್ದಾರೆ. ಎಂದಿನಂತೆ ಅಧರ್ಮಿಗಳು ದುಷ್ಟರು ಬೆಳೆದು ಹೋದಾಗ ನೀವವರನ್ನು ಸಂಹರಿಸಿ ಭೂಲೋಕದ ಭಾರ ಕಡಿಮೆಯಾಗಿಸಲು ಒಂದು ಅವತಾರ ಪಡೆಯುತ್ತೀರಿ. ಈ ಬಾರಿಯೂ ನೀವು ಅವತಾರ ಪಡೆಯಬೇಕಿದೆ ಎಂದು ಕೇಳುತ್ತಾರೆ. ಆಗ ಮಹಾವಿಷ್ಣು, ನಾನು ಕಲ್ಕಿ ರೂಪದಲ್ಲಿ ಕಲಿಯುಗದಲ್ಲಿ ಅವತರಿಸುತ್ತೀನಿ, ಆದರೆ ಅದಕ್ಕಿನ್ನೂ ಸಮಯ ಬಂದಿಲ್ಲ. ಹಾಗಾಗಿ ಈಗ ನೀನೇ ನನ್ನ ಬದಲಾಗಿ ಭೂಲೋಕದಲ್ಲಿ ಅವತಾರ ಪಡೆಯುವಂತೆ ಎಂದು ಹೇಳುತ್ತಾರೆ. bhudevi ಸರಿ ಎಂದು ಹೇಳಿ ಭೂಲೋಕಕ್ಕೆ ಹಿಂದಿರುಗುತ್ತಾರೆ. ಇದಾದ ಸ್ವಲ್ಪ ಹೊತ್ತಿನ ಬಳಿಕ ಮಹಾಲಕ್ಷ್ಮಿಗೆ ಒಂದು ಅನುಮಾನ ಶುರುವಾಗುತ್ತೆ. ಆಗ ಆಕೆ ಮಹಾವಿಷ್ಣುವಿನ ಬಳಿ ಈ ರೀತಿ ಕೇಳುತ್ತಾಳೆ, ಸ್ವಾಮಿ, ನೀವು ಎಷ್ಟೋ ಜನ ಭಕ್ತರನ್ನು ಕರುಣಿಸಿದ್ದೀರಿ, ಎಷ್ಟೋ ಜನ ಭಕ್ತರಿಗೆ ವರಗಳನ್ನು ಕೊಟ್ಟಿದ್ದೀರಿ. ಆದರೆ ನಮ್ಮ ಗರುಡ ಎಂದಿನಿಂದಲೂ ನಿಮ್ಮ ಸೇವಕನಾಗಿದ್ದಾನೆ. ನೀವು ಎಲ್ಲಿಗೆ ಹೋದರೂ ನಿಮ್ಮ ಜೊತೆಯೇ ಇರ್ತಾನೆ, ಅನುಕ್ಷಣ ನಿಮ್ಮ ಬಗ್ಗೆಯೇ ಯೋಚಿಸುತ್ತಾನೆ, ನಂಬಿಕಸ್ಥ ಕೂಡ. ಅಂತಹ ಗರುಡನಿಗೆ ಇಂದಿಗೂ ಕೂಡ ನೀವೇಕೆ ಒಂದು ವರ ಕೊಡಲಿಲ್ಲ ಎಂದು ಕೇಳುತ್ತಾರೆ. ಆಗ ಮಹಾವಿಷ್ಣು ಏನೂ ತಿಳಿಯದಿರುವವರಂತೆ, ಹೇ ದೇವಿ, ನೀನು ಹೇಳುವವರೆಗೂ ನನಗೇಕೆ ಈ ಆಲೋಚನೆ ತಟ್ಟಿಲ್ಲ? ಆದರೂ ದೇವಿ ಹೇಳಿದ ಮೇಲೆ ನಾನು ಕೇಳದೇ ಇರುತ್ತೇನಾ ಎಂದು ಹೇಳಿ ಗರುಡನನ್ನು ಆ ಕೂಡಲೇ ಅಲ್ಲಿ ಕರೆಸುತ್ತಾರೆ. ಗರುಡ ಸಂತೋಷದಿಂದ ಓಡಿಬಂದು ಪ್ರಭುವಿನ ಪಾದದ ಬಳಿ ಕುಳಿತುಕೊಂಡು, ಪ್ರಭು, ಎಷ್ಟೋ ದಿನಗಳಾಯಿತು ನಿಮ್ಮನ್ನು ನನ್ನ ಮೇಲೆ ಹೊತ್ತುಕೊಂಡು, ನಾನು ಅನುಕ್ಷಣ ನಿಮ್ಮ ಸೇವೆಗೆ ಸಿದ್ಧನಾಗಿದ್ದೀನಿ, ಎಲ್ಲಿಗೆ ಹೋಗೋಣ ಪ್ರಭು ಎಂದು ಕೇಳುತ್ತಾನೆ. ಆಗ ಮಹಾವಿಷ್ಣು, ಗರುಡ, ಇಂದು ನಾವು ಎಲ್ಲೋ ಪ್ರಯಾಣ ಬೆಳೆಸುವುದಕ್ಕೆ ನಿನ್ನನ್ನು ಕರೆದಿಲ್ಲ, ಬದಲಾಗಿ ನಿನ್ನ ತಾಯಿ ಮಹಾಲಕ್ಷ್ಮಿ ಹೇಳಿದಂತೆ ನಿನಗೊಂದು ವರ ಕೊಡಲು ನಿನ್ನನ್ನು ಕರೆದಿದ್ದೇನೆ ಎಂದು ಹೇಳುತ್ತಾರೆ. ನಿನಗೆ ಏನು ವರ ಬೇಕೋ ಕೇಳಿಕೋ ಅನ್ನುತ್ತಾರೆ. ಅದಕ್ಕೆ ಗರುಡ, ಪ್ರಭು, ಎಂತಹ ಋಷಿ ಮುನಿಗಳಿಗೂ ಸಾಧು ಸಂತರಿಗೂ ದೇವತೆಗಳಿಗೂ ನನ್ನಂತಹ ಅದೃಷ್ಟ ಮತ್ತೊಂದಿಲ್ಲ.
ನಿಮ್ಮನ್ನು ಭೇಟಿಯಾಗಲು ಅವರು ಕೂಡ ನಿಮ್ಮ
ಏಕೆಂದರೆ ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಬೇಕು. ಆದರೆ ನಾನು ನೀವು ಎಲ್ಲೇ ಹೋದರೂ ನಿಮ್ಮನ್ನು ಹೊತ್ತುಕೊಂಡು ಹೋಗುತ್ತೇನೆ. ಯಾವಾಗ ನಿಮ್ಮನ್ನು ನೋಡಬೇಕು ಅನಿಸಿದರೂ ನಿಮ್ಮೆದುರು ಬಂದು ನಿಲ್ಲುತ್ತೇನೆ. ಇಂತಹ ಅದೃಷ್ಟ ನನ್ನ ಕೈ ತಪ್ಪದಿದ್ದರೆ ಸಾಕು ಅನ್ನುತ್ತಾನೆ ಗರುಡ. ಮತ್ತೊಂದು ವರ ನನಗೆ ಬೇಡ ಎಂದು ಹೇಳುತ್ತಾನೆ. ಆಗ ಮಹಾವಿಷ್ಣು, ಹಾಗಾದರೆ ಸರಿ, ಎಂತಹವನಿಗಾದರೂ ಮನಸ್ಸಿನಲ್ಲಿ ಒಂದು ಆಸೆ ಇರುತ್ತೆ. ನಿನಗೂ ಅಂತ ಆಸೆ ಏನಾದರೂ ಇದ್ದರೆ ಈಗ ನನಗೆ ಹೇಳು, ನಿನ್ನ ಕೋರಿಕೆ ನಾನು ಈಡೇರಿಸುತ್ತೇನೆ ಎನ್ನುತ್ತಾರೆ ಮಹಾವಿಷ್ಣು. ಅದಕ್ಕೆ ಗರುಡ, ಪ್ರಭು, ನನಗೆ ಒಂದೇ ಒಂದು ಕೋರಿಕೆ ಇದೆ. ಎಂದಿನಿಂದಲೂ ನಿಮ್ಮ ಬಳಿ ಹೇಳುವಂತ ಆಸೆ ಇದೆ. ಅದೇನೆಂದರೆ, ನಿಮ್ಮ ಕೈಯಲ್ಲಿ ನಾನು ಒಂದು ಬಾರಿಯಾದರೂ ಮಾವ ಎಂದು ಕರೆಸಿಕೊಳ್ಳಬೇಕು. ನನ್ನ ಮಗಳನ್ನು ಕೊಟ್ಟು ನಿಮಗೆ ವಿವಾಹ ಮಾಡಬೇಕು. ನನ್ನ ಮಗಳನ್ನು ನಿಮ್ಮೊಳಗೆ ಐಕ್ಯವಾಗಿಸಬೇಕು ಎಂದು ಹೇಳುತ್ತಾನೆ. ಮಹಾವಿಷ್ಣು ತಥಾಸ್ತು ಎನ್ನುತ್ತಾರೆ. ಆ ರೀತಿ ಅವರು ತಥಾಸ್ತು ಎಂದ ಕೂಡಲೇ ಗರುಡ ಭೂಲೋಕದಲ್ಲಿ ವಿಷ್ಣು ಚಿತ್ತ ಎಂಬ ಹೆಸರಿನಲ್ಲಿ ಒಂದು ವೈಷ್ಣವ ಕುಟುಂಬದಲ್ಲಿ ಜನಿಸುತ್ತಾನೆ. ಈ ವಿಷ್ಣು ಚಿತ್ತನ ಕೆಲಸ ಏನೆಂದರೆ ದೇವರನ್ನು ಹೂಗಳಿಂದ ಅಲಂಕರಿಸುವುದು. ಅವನು ರಂಗನಾಥನ ಆಲಯದಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಈ ವಿಷ್ಣು ಚಿತ್ತ ಎಷ್ಟು ಸುಂದರವಾಗಿ ರಂಗನಾಥನ ವಿಗ್ರಹವನ್ನು ಅಲಂಕರಿಸುತ್ತಿದ್ದ ಎಂದರೆ ಆ ವಿಗ್ರಹವನ್ನು ನೋಡಿದವರೆಲ್ಲ ಕೂಡ ಅದು ವಿಗ್ರಹವಲ್ಲ, ದೇವರೇ ಧರೆಗಿಳಿದು ಬಂದಿದ್ದಾರೆ ಎಂಬ ಭಾವನೆ ಮೂಡುತ್ತಿತ್ತು. ಅಷ್ಟೊಂದು ಚಂದವಾಗಿ ದೇವರ ವಿಗ್ರಹವನ್ನು ಅಲಂಕರಿಸುತ್ತಿದ್ದ. ವಿಷ್ಣು ಚಿತ್ತ ಎಂದರೆ ಆ ಗ್ರಾಮದಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ. ಅದೇ ರೀತಿ ವಿಷ್ಣು ಚಿತ್ತನನ್ನು ದ್ವೇಷಿಸುವವರು ಕೂಡ ಇದ್ದರು. ಅವರೇ ಆ ಆಲಯದ ಅರ್ಚಕರು. ಈ ಅರ್ಚಕರಿಗೆ ವಿಷ್ಣು ಚಿತ್ತ ಎಂದರೆ ತುಂಬಾ ಕೋಪ. ಏಕೆಂದರೆ ಅದುವರೆಗೂ ಗ್ರಾಮದಲ್ಲಿ ಅರ್ಚಕರು ಏನೇ ಹೇಳಿದರೂ ನಡೆಯುತ್ತಿತ್ತು. ಆದರೆ ಈಗ ವಿಷ್ಣು ಚಿತ್ತನ ಮಾತು ಬಿಟ್ಟರೆ ಗ್ರಾಮಸ್ಥರು ಬೇರೆ ಯಾರ ಮಾತಿಗೂ ಮರ್ಯಾದೆ ಕೊಡುತ್ತಿರಲಿಲ್ಲ. ವಿಷ್ಣು ಚಿತ್ತ ದೇವರನ್ನು ಅಲಂಕರಿಸುವ ವಿಧಾನ ನೋಡಲು ದೇಶದ ಮೂಲೆ ಮೂಲೆಗಳಿಂದ ಜನರು ದೇವಸ್ಥಾನಕ್ಕೆ ಬರುತ್ತಿದ್ದರು. ದೇವರ ದರ್ಶನದ ನಂತರ ಭಕ್ತರು ಪಡೆಯುತ್ತಿದ್ದ ದರ್ಶನ ವಿಷ್ಣು ಚಿತ್ತನದಾಗಿತ್ತು. ಇದೇ ಕಾರಣದಿಂದ ಅರ್ಚಕರಿಗೆ ವಿಷ್ಣು ಚಿತ್ತ ಎಂದರೆ ತುಂಬಾ ಕೋಪ. ಅವನನ್ನು ಹೇಗಾದರೂ ಆಲಯದಿಂದ ಹೊರಗೆ ಹಾಕಬೇಕು ಎಂಬ ಸಂಚು ರೂಪಿಸುತ್ತಿದ್ದರು. ಇದೇ ಸಮಯದಲ್ಲಿ ಮಹಾವಿಷ್ಣು ಭೂದೇವಿಗೆ, ದೇವಿ, ನೀವು ಅವತರಿಸುವ ಸಮಯ ಬಂದಾಯಿತು ಎಂದು ಹೇಳಿದರು. ಅವರು ಆ ರೀತಿ ಹೇಳಿದ ಕೂಡಲೇ ಈ ದೇವಾಲಯದಲ್ಲಿ, ಅಂದರೆ ವಿಷ್ಣು ಚಿತ್ತ ಕೆಲಸ ಮಾಡುತ್ತಿದ್ದ ಆಲಯದಲ್ಲಿ ಅಖಂಡ ಜ್ಯೋತಿ ಆರಿಹೋಯಿತು.
ಈ ಅಖಂಡ ಜ್ಯೋತಿ ಅನ್ನೋದು ತುಂಬಾನೇ ಶಕ್ತಿಯುತವಾದುದು. ಈ ನವರಾತ್ರಿ ಸಮಯದಲ್ಲಿ ಭಕ್ತರು ಅಖಂಡ ಜ್ಯೋತಿ ಇಡುತ್ತಾರೆ. ಈ ಅಖಂಡ ಜ್ಯೋತಿ ಇಟ್ಟರೆ ಮೈಯೆಲ್ಲ ಕಣ್ಣು ಮಾಡಿಕೊಂಡು ಕಾಯಬೇಕು. ಯಾಕಂದ್ರೆ ಈ ಅಖಂಡ ಜ್ಯೋತಿ ಆರಿಹೋಯ್ತು ಅನ್ಕೊಳ್ಳಿ, ಆ ಮನೆಗೆ ಅನಿಷ್ಟ. ಮನೆಯಲ್ಲಿ ಯಾವುದಾದರೂ ಒಂದು ಸಾವು ನೋವು ತಪ್ಪಿದ್ದಲ್ಲ. ಇದು ಹೀಗಿರುವಾಗ ಇನ್ನು ಅಖಂಡ ಜ್ಯೋತಿ ಆರಿಹೋದದ್ದು ದೇವಾಲಯದಲ್ಲಿ. ಈ ಕಾಲದ ತರ ಆಗ ಗಲ್ಲಿಗಲ್ಲಿಗೂ ಒಂದು ದೇವಾಲಯ ಇರಲಿಲ್ಲ. ಗ್ರಾಮದಲ್ಲಿ ಒಂದೇ ಒಂದು ಆಲಯವಿತ್ತು. ಆ ಆಲಯದಲ್ಲಿ ಅಖಂಡ ಜ್ಯೋತಿ ಇಡಲಾಗಿತ್ತು. ಅಂತಹ ಅಖಂಡ ಜ್ಯೋತಿ ಏನಾದರೂ ಆರಿಹೋದರೆ ಆ ಗ್ರಾಮಕ್ಕೆ ಅಪಶಕುನ ಎಂದು ಜನರು ನಂಬುತ್ತಿದ್ದರು. ಇನ್ನು ಇಲ್ಲೂ ಕೂಡ ಅಖಂಡ ಜ್ಯೋತಿ ಆರಿಹೋದದ್ದರಿಂದ ಭಕ್ತರೆಲ್ಲರೂ ಆಲಯಕ್ಕೆ ಬಂದು ತಲೆಯ ಮೇಲೆ ಕೈ ಇಟ್ಟುಕೊಂಡು ಕುಳಿತರು. ಅಯ್ಯೋ, ಎಂತಹ ಗ್ರಹಚಾರ ಬಂತು, ನಮ್ಮ ಗ್ರಾಮಕ್ಕೆ ಏನೋ ಒಂದು ಕೇಡು ಸಂಭವಿಸುತ್ತದೆ, ನಾವು ಮಾಡಿದಂತ ಅಪರಾಧ ಏನು ಎಂದು ಕಣ್ಣೀರಾಕುತ್ತಾ ಕುಳಿತಿದ್ದರು. ಇದೇ ಸಮಯದಲ್ಲಿ ಶ್ರೀರಂಗನಾಥ ಸ್ವಾಮಿ ಒಬ್ಬ ವೃದ್ಧ ಸನ್ಯಾಸಿಯ ರೂಪದಲ್ಲಿ ಆ ದೇವಾಲಯಕ್ಕೆ ಬಂದರು. ಅವರನ್ನು ನೋಡಿದ ಭಕ್ತರೆಲ್ಲರೂ ಮೇಲೆದ್ದು ನಿಂತು ನಮಸ್ಕಾರ ಮಾಡಿದರು. ಆ ಸನ್ಯಾಸಿ ನೇರವಾಗಿ ಗರ್ಭಗುಡಿಯ ಒಳಗೆ ಹೋಗಿ ದೇವರಿಗೆ ಪೂಜೆ ಮಾಡಿದರು. ಅವರ ಮುಖ ದೇವರಂತೆ ಪಳಪಳನೆ ಹೊಳೆಯುತ್ತಿತ್ತು. ಅದನ್ನು ನೋಡಿದ ಅರ್ಚಕರು ಅವರ ಕಾಲಿನ ಮೇಲೆ ಬಿದ್ದು ನಡೆದ ವಿಷಯ ತಿಳಿಸಿದರು. ಸ್ವಾಮಿ, ನಮ್ಮ ದೇವಾಲಯದಲ್ಲಿ ಅಖಂಡ ಜ್ಯೋತಿ ಆರಿಹೋಗಿದೆ, ಇದರಿಂದ ಏನೋ ಒಂದು ಆಪತ್ತು ನಮ್ಮ ಗ್ರಾಮಕ್ಕೆ ಬರುತ್ತಿದೆ ಎಂದು ನಾವೆಲ್ಲರೂ ಭಯ ಪಡುತ್ತಿದ್ದೀವಿ. ಇದಕ್ಕೆ ಏನಾದರೂ ಪರಿಷ್ಕಾರ ಮಾರ್ಗ ಇದ್ದರೆ ಸೂಚಿಸಿ ಎಂದು ಕೇಳಿದರು. ಅದಕ್ಕೆ ಆ ಸನ್ಯಾಸಿ, ನಿಮ್ಮ ದೇವಾಲಯದಲ್ಲಿ ಒಂದು ಅಪರಾಧ ನಡೆದು ಹೋಗಿದೆ, ಈ ವಿಷ್ಣುಚಿತ್ತ ಯಾರು ಎಂದು ಕೇಳಿದರು. ವಿಷ್ಣುಚಿತ್ತ ಎಂದ ಕೂಡಲೇ ಅರ್ಚಕರಿಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು. ಏಕೆಂದರೆ ಇದೇ ಸರಿಯಾದ ಸಮಯ ವಿಷ್ಣುಚಿತ್ತನನ್ನು ಇಲ್ಲಿಂದ ಓಡಿಸಲು. ಹಾಗಾಗಿ ವಿಷ್ಣುಚಿತ್ತನನ್ನು ದರದರನೆ ಎಳೆತಂದು ಈ ಸನ್ಯಾಸಿಯ ಮುಂದೆ ನಿಲ್ಲಿಸಿ, ಸ್ವಾಮಿ, ಇವನೇ ವಿಷ್ಣುಚಿತ್ತ, ಇವನಿಂದ ಎಂದೋ ಒಂದು ದಿನ ನಮ್ಮ ಗ್ರಾಮಕ್ಕೆ ಅಪಾಯ ಉಂಟಾಗುತ್ತದೆ ಎಂದು ನಮಗೆ ಎಂದಿನಿಂದಲೋ ಗೊತ್ತಿತ್ತು ಅಂದರು. ಆಗ ವಿಷ್ಣುಚಿತ್ತ ಹೆದರುತ್ತಾ, ಓ ಸ್ವಾಮಿಗಳೇ, ನಾನು ಎಂತಹ ತಪ್ಪು ಮಾಡಿಲ್ಲ. ನಾನು ಆ ಪರಮಾತ್ಮನಿಗೆ ಪರಮಭಕ್ತ. ನಾನು ಆ ಪರಮಾತ್ಮನನ್ನು ಅಲಂಕರಿಸುವ ಮುಂಚೆ ಒಂದು ತೊಟ್ಟು ನೀರು ಕೂಡ ಕುಡಿಯುವುದಿಲ್ಲ. ಮಡಿ ಉಟ್ಟುಕೊಂಡೇ ಎಲ್ಲಾ ಸೇವೆ ಮಾಡುತ್ತೇನೆ. ಅಂತಹ ನನ್ನಿಂದ ಎಂತಹ ಅಪರಾಧವೂ ನಡೆದಿಲ್ಲ ಎಂದು ಬೇಲಾಡಿದ. ಆಗ ಸನ್ಯಾಸಿ ಈ ರೀತಿ ಹೇಳಿದರು, ನೋಡಪ್ಪ, ನೀನೊಬ್ಬ ಬ್ರಹ್ಮಚಾರಿ. ಹಾಗಿರುವಾಗ ನೀನು ಆ ಸ್ವಾಮಿಯನ್ನು ಅಲಂಕರಿಸಲು ಯೋಗ್ಯನಲ್ಲ. ನೀನು ದೇವರನ್ನು ಅಲಂಕರಿಸಬೇಕು ಅಂದರೆ ನೀನು ವಿವಾಹ ಮಾಡಿಕೊಳ್ಳಬೇಕು ಅಂದರು. ಅದಕ್ಕೆ ವಿಷ್ಣುಚಿತ್ತ, ಸಾಧ್ಯವಿಲ್ಲ ಸ್ವಾಮಿ, ನಾನು ಬದುಕಿರುವವರೆಗೂ ಮದುವೆ ಮಾಡಿಕೊಳ್ಳುವುದಿಲ್ಲ, ನಾನು ಬ್ರಹ್ಮಚಾರಿಯಾಗಿಯೇ ಇರುತ್ತೇನೆ ಎಂದು ಕಡಾಖಂಡಿತವಾಗಿ ಹೇಳಿದ.
ಇದೇ ಸರಿಯಾದ ಸಮಯ ಎಂದು ಆ ದೇವಾಲಯದ ಅರ್ಚಕರು ವಿಷ್ಣುಚಿತ್ತನನ್ನು ಎಳೆದುಕೊಂಡು ಹೋಗಿ ಹೊರಗೆ ತಳ್ಳಿಬಿಟ್ಟರು. ಅಲ್ಲಿಂದ ವಿಷ್ಣುಚಿತ್ತ ಅವನ ತೋಟಕ್ಕೆ ಹೋದ. ಈ ವಿಷ್ಣುಚಿತ್ತ ದೇವರಿಗಾಗಿ ಹೂವು ತುಳಸಿಗಳನ್ನು ಆ ತೋಟದಲ್ಲಿ ಬೆಳೆಸುತ್ತಿದ್ದ. ಆ ತೋಟದಲ್ಲಿ ಕುಳಿತುಕೊಂಡು ಅವನು ಅಳುತ್ತಿರುವಾಗ ಅವನಿಗೊಂದು ಹಸುಗೂಸು ಅಳುತ್ತಿರುವ ಶಬ್ದ ಕೇಳಿಸಿತು. ವಿಷ್ಣುಚಿತ್ತ ಸುತ್ತಮುತ್ತ ಹುಡುಕಾಡಿದ. ಈ ಅಳು ಎಲ್ಲಿಂದ ಕೇಳಿಬರುತ್ತಿದೆ ಎಂದು ಆ ಸ್ವರ ಹುಡುಕಿಕೊಂಡು ಹೋದಾಗ ಒಂದು ತುಳಸಿ ಗಿಡದ ಕೆಳಗೆ ರಾಶಿ ರಾಶಿ ಹೂಗಳ ಮೇಲೆ ಒಂದು ಹೆಣ್ಣು ಮಗು ಮಲಗಿತ್ತು. ಆ ಮಗು ಎಷ್ಟು ಮುದ್ದಾಗಿತ್ತು ಅಂದರೆ ಅಷ್ಟು ಮುದ್ದಾಗಿರುವಂತ ಮಗುವನ್ನು ವಿಷ್ಣುಚಿತ್ತ ಅದುವರೆಗೂ ನೋಡಿರಲಿಲ್ಲ. ಅಯ್ಯೋ, ಒಂದು ಬ್ರಹ್ಮಚಾರಿಯ ಮನಸ್ಸೇ ಈ ಮಗುವನ್ನು ನೋಡಿ ಕರಗುತ್ತಿದೆ. ಹಾಗಿರುವಾಗ ಈ ಮಗುವನ್ನು ಹೆತ್ತ ತಂದೆ ತಾಯಿ ಯಾವ ರೀತಿ ಕಠಿಣವಾಗಿ ಈ ಮಗುವನ್ನು ಇಲ್ಲಿ ಎಸೆದಿದ್ದಾರೆ. ನಾನು ಈ ಮಗು ಅನಾಥೆಯಾಗಲು ಬಿಡುವುದಿಲ್ಲ, ಇದರ ತಂದೆ ತಾಯಿಯನ್ನು ಹುಡುಕುತ್ತೇನೆ ಎಂದು ಆ ಮಗುವನ್ನು ಎತ್ತಿಕೊಂಡು ಗ್ರಾಮವೆಲ್ಲ ಸುತ್ತಾಡಿ ಪ್ರತಿ ಮನೆ ಮನೆಗೂ ಹೋಗಿ ಈ ಮಗು ನಿಮ್ಮದ ನಿಮ್ಮದ ಎಂದು ಕೇಳಿದ. ಆದರೆ ಯಾರೊಬ್ಬರೂ ಕೂಡ ಮಗು ಅವರದು ಎಂದು ಒಪ್ಪಿಕೊಳ್ಳಲಿಲ್ಲ. ಕೊನೆಗೆ ಶ್ರೀರಂಗನಾಥನ ಆಲಯಕ್ಕೆ ಹೋಗಿ, ಪ್ರಭು, ಈ ಮಗು ಯಾರೋ ನನಗೆ ಗೊತ್ತಿಲ್ಲ, ಆದರೆ ಈ ಮಗು ನನಗೆ ಸಿಕ್ಕ ಕಾರಣ ಇಂದಿನಿಂದ ಈ ಮಗುವಿಗೆ ತಂದೆ ತಾಯಿ ನಾನೇ, ಈ ಮಗು ಇನ್ನು ಮುಂದೆ ನನ್ನ ಜೊತೆಯೇ ಬೆಳೆಯುತ್ತದೆ ಎಂದು ಆ ಮಗುವಿಗೆ ಆ ದೇವರ ಸಮಕ್ಷದಲ್ಲಿ ಗೋದಾದೇವಿ ಎಂದು ನಾಮಕರಣ ಮಾಡಿದ. ಆ ಮಗುವಿಗೆ ಗೋದಾದೇವಿ ಎಂದು ನಾಮಕರಣ ಮಾಡಿದ ಮರುಕ್ಷಣ ದೇವಾಲಯದಲ್ಲಿ ಆರಿ ಹೋಗಿದ್ದಂತ ಅಖಂಡ ಜ್ಯೋತಿ ಮತ್ತೆ ಬೆಳಗಿತು. ಇದನ್ನು ದೇವಾಲಯದಲ್ಲಿದ್ದ ಭಕ್ತರೆಲ್ಲ ನೋಡಿ ಆಶ್ಚರ್ಯಗೊಂಡು ಆ ಮಗು ಗ್ರಾಮವನ್ನು ಕಾಪಾಡಲು ಬಂದ ದೇವತೆ ಎಂದು ಎಲ್ಲರೂ ನಂಬಿದರು. ಹೀಗೆಯೇ ಕಾಲ ಕಳೆಯಿತು. ಈ ಗೋದಾದೇವಿ ಎಷ್ಟೋ ಮುದ್ದಾಗಿ ವಿಷ್ಣುಚಿತ್ತನ ಬಳಿ ಬೆಳೆಯಲು ಆರಂಭಿಸಿದಳು. ಒಂದು ದಿನ ಗೋದಾದೇವಿ ನಿರಂತರವಾಗಿ ಅಳಲು ಶುರು ಮಾಡಿದಳು. ಎಷ್ಟೇ ಮುದ್ದಾಡಿದರು, ಏನೇ ತೋರಿಸಿದರು, ಯಾರೇ ಎತ್ತಿಕೊಂಡರು, ತಿನ್ನಲು ಏನೇ ಕೊಟ್ಟರು, ಆಡಲು ಏನೇ ಕೊಟ್ಟರು ಅಳು ಮಾತ್ರ ನಿಲ್ಲಿಸಲಿಲ್ಲ. ವಿಷ್ಣುಚಿತ್ತನಿಗೆ ಕೈಕಾಲು ಅಲುಗಾಡಲಿಲ್ಲ. ಏನು ಮಾಡುವುದು ಎಂದು ಮಗುವನ್ನು ಎತ್ತಿಕೊಂಡು ಗ್ರಾಮವೆಲ್ಲ ಸುತ್ತಾಡತೊಡಗಿದ. ಅಂತಹ ಸಮಯದಲ್ಲಿ ಒಂದು ಕಡೆ ಶ್ರೀಕೃಷ್ಣ ಪರಮಾತ್ಮರ ಕತೆ ಯಾರೋ ಹೇಳುತ್ತಿದ್ದರು. ಆ ಕತೆ ಕೇಳಿಸುತ್ತಿದ್ದ ಜಾಗದಲ್ಲಿ ಬಂದ ತಕ್ಷಣ ಗೋದಾದೇವಿ ಅಳು ನಿಲ್ಲಿಸಿಬಿಟ್ಟಳು. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ಮತ್ತೆ ಅಳಲು ಶುರು ಮಾಡಿದಳು. ಇದನ್ನು ಗಮನಿಸಿದ ವಿಷ್ಣುಚಿತ್ತ, ನನ್ನ ಮಗಳು ಹೋದ ಜನ್ಮದಲ್ಲಿ ಶ್ರೀಕೃಷ್ಣನ ಭಕ್ತೆ ಇರಬಹುದು, ಆದ್ದರಿಂದಲೇ ಕೃಷ್ಣನ ಮಾತು ಕೇಳಿದ ತಕ್ಷಣ ನನ್ನ ಮಗಳು ಅಳು ನಿಲ್ಲಿಸಿಬಿಟ್ಟಳು. ಹಾಗಾಗಿ ಇಂದಿನಿಂದ ಇವಳಿಗೆ ಕೃಷ್ಣನ ಕತೆಗಳನ್ನೇ ಹೇಳಿ ಬೆಳೆಸುತ್ತೇನೆ ಎಂದು ತೀರ್ಮಾನಿಸಿಕೊಂಡ. ಅದೇ ರೀತಿ ಪ್ರತಿದಿನ ಮಗಳಿಗೆ ಕೃಷ್ಣನ ಕತೆಗಳು, ಕೃಷ್ಣನ ಕೀರ್ತನೆಗಳು ಹಾಡುತ್ತಾ ವಿಷ್ಣುಚಿತ್ತ ಮುದ್ದಾಗಿ ಬೆಳೆಸುತ್ತಿದ್ದ.
ಕೆಲ ದಿನಗಳಿಗೆ ಗೋದಾದೇವಿ ಬಾಲ್ಯಕ್ಕೆ ಕಾಲಿಟ್ಟಳು. ಒಂದು ದಿನ ವಿಷ್ಣುಚಿತ್ತ ಮಗಳಿಗೆ ಹೂವಿನಿಂದ ಒಂದು ಚೆಂಡನ್ನು ತಯಾರಿಸಿ ಆಡುವುದಕ್ಕೆ ಕೊಟ್ಟ. ಹಾಗೆಯೇ ಪ್ರತಿದಿನ ಅವಳನ್ನು ಅವನು ಕೆಲಸ ಮಾಡುತ್ತಿದ್ದ ದೇವಾಲಯಕ್ಕೆ ಕರೆದೋಗುತ್ತಿದ್ದ. ಒಂದು ದಿನ ಇದೇ ರೀತಿ ಗೋದಾದೇವಿ ಆ ಚೆಂಡಿನಲ್ಲಿ ಆಟವಾಡುತ್ತಿರುವಾಗ ಹಠಾತ್ತನೆ ಅವಳ ಎದುರು ಒಂದು ದೊಡ್ಡ ಸರ್ಪ ಪ್ರತ್ಯಕ್ಷವಾಯಿತು. ಆ ಹಾವನ್ನು ನೋಡಿ ಗೋದಾದೇವಿ ಎಷ್ಟೋ ಹೆದರಿದಳು. ಅವಳಿಗೆ ಕೈಕಾಲು ಅಲುಗಾಡಲಿಲ್ಲ. ಏನಪ್ಪ ಮಾಡುವುದು ಎಂದು ಯೋಚಿಸಿದಾಗ ಅವಳಿಗೆ ತಂದೆ ಹೇಳಿದಂತ ಗಜೇಂದ್ರ ಮೋಕ್ಷದ ಕತೆ ನೆನಪಾಯಿತು. ತಂದೆ ಗಜೇಂದ್ರ ಮೋಕ್ಷದ ಕತೆ ಹೇಳಿ ಆ ಪರಮಾತ್ಮ ಆಪತ್ತಿನಲ್ಲಿರುವವರನ್ನು ಪ್ರೀತಿಯಿಂದ ಕರೆದಾಗ ಬಂದು ಕಾಪಾಡುತ್ತಾರೆ ಎಂದು ಹೇಳಿದಂತ ಮಾತುಗಳು ನೆನಪಾಯಿತು. ಹಾಗಾಗಿ ಗೋದಾದೇವಿ ಕಣ್ಣು ಮುಚ್ಚಿಕೊಂಡು ಜೋರಾಗಿ ಕೃಷ್ಣನನ್ನು ಜಪಿಸಲು ಶುರು ಮಾಡಿದಳು. ಕಣ್ಣು ತೆರೆದು ನೋಡಿದಾಗ ಎದುರಿಗೆ ಹಾವು ಇರಲಿಲ್ಲ. ಬದಲಾಗಿ ಅವಳೆದುರು ಅವಳ ವಯಸ್ಸಿಗೆ ಸಮಾನವಾದ ವಯಸ್ಸಿನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿಂತಿದ್ದರು. ಅದನ್ನು ನೋಡಿ ಗೋದಾದೇವಿ ತುಂಬಾನೇ ಆಶ್ಚರ್ಯಗೊಂಡಳು. ಕೃಷ್ಣ, ನಿಜವಾಗಲೂ ನೀನೇನಾಯಿತು? ನಾನು ಎಂತಹ ಅದೃಷ್ಟವಂತೆ! ಎಷ್ಟೋ ಜನರು ಏನೇನೋ ಮಾಡಿದರೂ ನೀನವರಿಗೆ ದರ್ಶನ ಕೊಡುವುದಿಲ್ಲ ಎಂದು ನನ್ನ ತಂದೆ ಹೇಳಿದ್ದರು. ಆದರೆ ನೀನಿಂದು ನನ್ನನ್ನು ಕಾಪಾಡಿದೆ. ಇಂದಿನಿಂದ ನೀನು ನನ್ನ ಪ್ರಾಣ ಸ್ನೇಹಿತ. ನನ್ನ ತಂದೆ ನೀನು ನೋಡಲು ತುಂಬಾನೇ ಸುಂದರವಾಗಿರುತ್ತೀಯಾ ಎಂದು ಹೇಳಿದ್ದರು. ಅದೇ ರೀತಿ ನೀನು ಅವರು ಹೇಳಿರುವುದಕ್ಕಿಂತಲೂ ಎಷ್ಟೋ ಸುಂದರವಾಗಿದ್ದೀಯಾ ಎಂದು ಗೋದಾದೇವಿ ಪಟಪಟನೆ ನಿಲ್ಲಿಸದೆ ಮಾತನಾಡಿದಳು. ಆಗ ಶ್ರೀಕೃಷ್ಣ, ಗೋದಾದೇವಿ, ನಾನಿನ್ನು ಹೋಗುವ ಸಮಯ ಬಂದಾಯಿತು, ನಿನ್ನನ್ನು ಮತ್ತೆ ಭೇಟಿಯಾಗುತ್ತೇನೆ ಎಂದು ಹೇಳಿದರು. ಆಗ ಗೋದಾದೇವಿ, ನಿಜಾನ, ನೀನು ನನ್ನನ್ನು ಭೇಟಿಯಾಗುವುದೇ ಆದರೆ ಎಲ್ಲಿಗೆ ಬರುತ್ತೀಯಾ? ಯಾವ ರೂಪದಲ್ಲಿ ಬರುತ್ತೀಯಾ? ಯಾವ ರೀತಿ ನಾನು ನಿನ್ನನ್ನು ಭೇಟಿಯಾಗಬೇಕು ಎಂದು ಕೇಳಿದಳು. ಆಗ ಶ್ರೀಕೃಷ್ಣ, ಗೋದಾ, ನಾನು ಈ ಕೊಳಲನ್ನು ನುಡಿಸುತ್ತೇನೆ. ಇದೇ ಜಾಗದಲ್ಲಿ ನೀನು ನನ್ನನ್ನು ನಾಳೆ ಮತ್ತೆ ಭೇಟಿಯಾಗಬಹುದು ಎಂದು ಹೇಳಿ ಮಾಯವಾದರು. ಅದರ ನಂತರ ಗೋದಾದೇವಿ ತಂದೆಯ ಜೊತೆ ಮನೆಗೆ ಹಿಂದಿರುಗಿದಳು. ಮತ್ತೆ ನಾಳೆ ಶ್ರೀಕೃಷ್ಣ ಬರುತ್ತಾರೆ ಅನ್ನುವ ಆಸೆಯಿಂದ ತಂದೆಯ ಜೊತೆ ದೇವಸ್ಥಾನಕ್ಕೆ ಬಂದಳು. ಅವಳು ನಿನ್ನೆ ಭೇಟಿಯಾದಂಥ ಜಾಗದಲ್ಲೇ ಕೃಷ್ಣನಿಗಾಗಿ ಕಾಯುತ್ತಾ ಕುಳಿತಿದ್ದಳು. ಅದೇ ಸಮಯದಲ್ಲಿ ಶ್ರೀಕೃಷ್ಣ ಅವರ ಕೊಳಲು ನುಡಿಸುತ್ತಾ ಅಲ್ಲಿ ಪ್ರತ್ಯಕ್ಷವಾದರು. ಇಬ್ಬರು ಸುಮಾರು ಹೊತ್ತು ಅಲ್ಲಿ ಆಟವಾಡಿದರು. ಅದರ ನಂತರ ಶ್ರೀಕೃಷ್ಣ, ಗೋದಾ, ನನಗೆ ಹಸಿವಾಗುತ್ತಿದೆ, ತಿನ್ನಲು ಏನಾದರೂ ಕೊಡು ಎಂದು ಕೇಳಿದರು.
ಆಗ ಗೋದಾ ಅವಳ ಹತ್ತಿರ ಇರುವಂತ ತಿಂಡಿಯನ್ನು ಕೃಷ್ಣನಿಗೆ ಕೊಟ್ಟಳು. ಆದರೆ ಶ್ರೀಕೃಷ್ಣ ಅದನ್ನು ತಿರಸ್ಕರಿಸಿ, ನಾನು ಕೇವಲ ಬೆಣ್ಣೆಯನ್ನು ಮಾತ್ರ ತಿನ್ನುತ್ತೀನಿ, ಇಂತಹ ಯಾವುದೇ ತಿನಿಸುಗಳನ್ನು ತಿನ್ನುವುದಿಲ್ಲ ಎಂದು ಹೇಳಿದರು. ಆಗ ಗೋದಾ, ಸರಿ ಹಾಗಾದರೆ ನನ್ನ ಮನೆಗೆ ಬಾ ಎಂದು ಹೇಳಿ ಕೃಷ್ಣನನ್ನು ಮನೆಗೆ ಕರೆದೋದಳು. ಅಂದಿನ ಕಾಲದಲ್ಲಿ ಬೆಣ್ಣೆಯನ್ನು ಮಡಕೆಯಲ್ಲಿಟ್ಟು ಮೇಲೆ ಕಟ್ಟುತ್ತಿದ್ದರು, ಈ ಬೆಕ್ಕು ನಾಯಿ ಮಕ್ಕಳು ಯಾರ ಕೈಗೂ ಸಿಗಬಾರದು ಎಂದು. ಅದೇ ರೀತಿ ಗೋದಾ ಮನೆಯಲ್ಲೂ ಕೂಡ ಬೆಣ್ಣೆಯನ್ನು ಅವಳ ತಂದೆ ಮೇಲೆ ಕಟ್ಟಿಟ್ಟಿದ್ದರು. ಆಗ ಗೋದಾ ಸಪ್ಪಗೆ ಮುಖ ಮಾಡಿಕೊಂಡು, ಆ ಮಡಕೆ ನನಗೆ ಅಂದುವುದಿಲ್ಲ, ನೀನೇ ಏನಾದರೂ ಉಪಾಯ ಮಾಡು ಎಂದು ಹೇಳಿದಳು. ಆಗ ಶ್ರೀಕೃಷ್ಣ, ಗೋದಾ ಚಿಂತಿಸಬೇಡ, ನಾನು ಇದಕ್ಕಿಂತ ಚಿಕ್ಕವನಿರುವಾಗಲೇ ಎಷ್ಟೋ ಮೇಲೆ ಕಟ್ಟಿದ್ದಂತ ಬೆಣ್ಣೆಯನ್ನೆಲ್ಲ ಕದ್ದು ತಿನ್ನುತ್ತಿದ್ದೆ. ಇದು ಈಗ ನನಗೊಂದು ಲೆಕ್ಕವಲ್ಲ. ನಾನು ಅಂಬೆಗಾಲಿನಲ್ಲಿ ಕುಳಿತುಕೊಳ್ಳುತ್ತೀನಿ, ನೀನು ನನ್ನ ಮೇಲೆ ಹತ್ತಿ ಆ ಮಡಕೆಯನ್ನು ಕೆಳಗಿಳಿಸು ಎಂದು ಹೇಳಿದರು. ಅದೇ ರೀತಿ ಗೋದಾ ಶ್ರೀಕೃಷ್ಣನ ಬೆನ್ನಿನ ಮೇಲೆ ಹತ್ತಿ ಮಡಕೆಯನ್ನು ಕೆಳಗೆ ಇಳಿಸಿದಳು. ಕೃಷ್ಣ ಆ ಮಡಕೆಯಲ್ಲಿದ್ದ ಬೆಣ್ಣೆಯನ್ನೆಲ್ಲ ತಿಂದು ವಿಷ್ಣುಚಿತ್ತ ಬರುತ್ತಿರುವುದು ನೋಡಿ ಅಲ್ಲಿಂದ ಮಾಯವಾದರು. ಗೋದಾ ಆಶ್ಚರ್ಯದಿಂದ ಮನೆಯೆಲ್ಲ ಕೃಷ್ಣ ಕೃಷ್ಣ ಎಂದು ಹುಡುಕಲು ಶುರು ಮಾಡಿದಳು. ಆಗ ಅವಳ ತಂದೆ, ಯಾರನ್ನಮ್ಮ ಹುಡುಕುತ್ತಿದ್ದೀಯ? ಈ ಕೃಷ್ಣ ಯಾರು? ಈ ಬೆಣ್ಣೆ ಮಡಕೆ ಏಕೆ ಕೆಳಗಿದೆ ಎಂದು ಕೇಳಿದ. ಅದಕ್ಕೆ ಗೋದಾದೇವಿ ನಡೆದ ವಿಷಯವೆಲ್ಲ ಹೇಳಿದಳು. ಹೌದಾ ತಾಯಿ ಎಂದು ಹೇಳಿ ವಿಷ್ಣುಚಿತ್ತ ಅಲ್ಲಿಂದ ಹೊರಗೆ ಬಂದು ಕೊರಗಲು ಶುರು ಮಾಡಿದ. ಯಾಕೆಂದರೆ ಇದು ಕಲಿಯುಗ, ಶ್ರೀಕೃಷ್ಣ ಯಾವ ರೀತಿ ಬರಲು ಸಾಧ್ಯ? ಮಗಳು ಯಾವುದೋ ಭ್ರಮೆಯಲ್ಲಿದ್ದಾಳೆ ಎಂದು ಯೋಚಿಸಲು ಶುರು ಮಾಡಿದ. ಅವನ ಯೋಚನೆಯನ್ನು ಗಮನಿಸಿದ ಅವನ ಸ್ನೇಹಿತ ಅಲ್ಲಿ ಬಂದು, ಯಾಕಪ್ಪ ಕೊರಗುತ್ತಿರುವೆ, ಏನಾಯಿತು ಎಂದು ಕೇಳಿದ. ಅದಕ್ಕೆ ವಿಷ್ಣುಚಿತ್ತ, ನನ್ನ ಮಗಳು ಕೃಷ್ಣನ ಭ್ರಮೆಯಲ್ಲಿದ್ದಾಳೆ, ಏನು ಮಾಡುವುದು ಎಂದು ಅರ್ಥವಾಗುತ್ತಿಲ್ಲ. ಈಗ ಅವಳಿನ್ನೂ ಬಾಲಕಿ, ಆದರೆ ಯೌವನಕ್ಕೆ ಬಂದಾಗ ಅವಳಿಗೆ ಮದುವೆ ಮಾಡುವ ಜವಾಬ್ದಾರಿ ನನ್ನದು. ಹಾಗಿರುವಾಗ ಇವಳು ಇದೇ ರೀತಿ ಕೃಷ್ಣನನ್ನು ನೋಡಿದೆ, ರಾಮನನ್ನು ನೋಡಿದೆ ಎಂದರೆ ಎಲ್ಲರೂ ಹುಚ್ಚಿ ಎನ್ನುತ್ತಾರೆ. ಆಗ ಇವಳಿಗೆ ಮದುವೆ ಯಾವ ರೀತಿ ಮಾಡಲಿ ಎಂದು ಸ್ನೇಹಿತನ ಬಳಿ ಹೇಳಿದ ವಿಷ್ಣುಚಿತ್ತ. ಅದಕ್ಕೆ ಆ ಸ್ನೇಹಿತ, ಇಷ್ಟಕ್ಕೆ ಕೊರಗುತ್ತಿದ್ದೀಯಾ? ಇದೆಲ್ಲ ಸರ್ವೇ ಸಾಮಾನ್ಯ. ನೀನು ಅವಳು ಹುಟ್ಟಿದಾಗಿನಿಂದ ಕೃಷ್ಣನ ಕತೆಗಳನ್ನೇ ಹೇಳುತ್ತಾ ಬೆಳೆಸಿರುವೆ. ನಿನ್ನೊಂದಿಗೆ ದೇವಸ್ಥಾನಕ್ಕೆ ಕರೆದೋಗುತ್ತೀಯ. ಅಲ್ಲೂ ಅವಳು ಶ್ರೀರಂಗನಾಥನನ್ನು ನೋಡುತ್ತಾಳೆ. ಅವಳಿಗೆ ಇಲ್ಲಿ ಆಟವಾಡಲು ಕೂಡ ಯಾರೂ ಇಲ್ಲ. ಹಾಗಿರುವಾಗ ಮಕ್ಕಳು ಚಿಕ್ಕಂದಿನಿಂದ ಯಾವ ರೀತಿ ಬೆಳೆಯುತ್ತಾರೋ ಅದರ ಭ್ರಮೆಯಲ್ಲೇ ಬಿದ್ದು ಹೋಗುತ್ತಾರೆ. ಈಗ ಅವಳು ಬಾಲ್ಯಕ್ಕೆ ಬಂದಾಯಿತು. ಹಾಗಾಗಿ ಅವಳನ್ನೊಂದು ಗುರುಕುಲಕ್ಕೆ ಹಾಕು. ಅಲ್ಲಿ ಹೊಸ ಹೊಸ ಸ್ನೇಹಿತೆಯರು, ವಿದ್ಯಾಭ್ಯಾಸದಿಂದ ಅವಳು ಕೃಷ್ಣನನ್ನು ಮರೆತು ಹೋಗುತ್ತಾಳೆ ಎಂದು ಸಲಹೆ ಕೊಟ್ಟ.
ವಿಷ್ಣುಚಿತ್ತನಿಗೆ ಅದು ಸರಿ ಎನಿಸಿ ಗೋದಾಳನ್ನು ಒಂದು ಗುರುಕುಲಕ್ಕೆ ಸೇರಿಸಿದ. ಗೋದಾ ಅಲ್ಲೂ ಕೂಡ ಕೃಷ್ಣನನ್ನು ಮರೆತಿಲ್ಲ. ಯಾವಾಗಲೂ ಒಂಟಿಯಾಗಿ ಕುಳಿತಿರುತ್ತಿದ್ದಳು. ಚೆನ್ನಾಗಿ ಓದುತ್ತಿದ್ದಳು. ಆದರೆ ಯಾವ ಸ್ನೇಹಿತೆಯರೊಂದಿಗೂ ಸೇರುತ್ತಿರಲಿಲ್ಲ. ಆದರೆ ಗೋದಾಳೊಂದಿಗೆ ಆಟವಾಡಬೇಕೆಂದು ಅಲ್ಲಿರುವ ಬಾಲಕಿಯರಿಗೆಲ್ಲ ಇಷ್ಟವಾಗಿತ್ತು. ಆದರೂ ಕೂಡ ಗೋದಾ ಮಾತ್ರ ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಯಾವಾಗಲೂ ಕೃಷ್ಣನ ಯೋಚನೆಯಲ್ಲೇ ಕಳೆಯುತ್ತಿದ್ದಳು. ಒಂದು ದಿನ ಆ ಗುರುಕುಲದಲ್ಲಿದ್ದ ಕೆಲ ಹುಡುಗಿಯರು ಗೋದಾಳ ಹತ್ತಿರ ಬಂದರು. ಗೋದಾಳೊಂದಿಗೆ ಕೇಳಿದರು, ನಾವು ಇಷ್ಟು ವರ್ಷಗಳಿಂದ ನಿನ್ನೊಂದಿಗೆ ಆಟವಾಡಲು ಕಾಯುತ್ತಿದ್ದೀವಿ. ನಾವೆಲ್ಲರೂ ಬಾಲ್ಯದಿಂದ ಇದೇ ಗುರುಕುಲದಲ್ಲಿದ್ದೀವಿ. ಈಗ ನಾವು ಯುವತಿಯರಾಗಿದ್ದೀವಿ. ಆದರೂ ಕೂಡ ನೀನು ಇದುವರೆಗೂ ಒಂದು ದಿನವೂ ನಮ್ಮೊಂದಿಗೆ ಮಾತನಾಡಲಿಲ್ಲ, ಒಂದು ದಿನವೂ ನಮ್ಮ ಜೊತೆ ಆಟವಾಡಲಿಲ್ಲ. ಇದಕ್ಕೆ ಕಾರಣ ಏನು ಎಂದು ಕೇಳಿದ. ಆಗ ಗೋದಾ ಈ ರೀತಿ ಹೇಳಿದಳು, ಒಂದು ವಿಷಯ ಇದೆ, ಅದನ್ನ ಹೇಳಿದರೆ ನೀವೆಲ್ಲ ನನ್ನನ್ನು ಹುಚ್ಚಿ ಎನ್ನುತ್ತೀರಿ ಎಂದು. ಅದಕ್ಕೆ ಆ ಬಾಲಕಿಯರು, ಹಾಗೇನೂ ಇಲ್ಲ, ನಿಜ ಹೇಳು ಎಂದು ಕೇಳಿದರು. ಆಗ ಗೋದಾ ನಡೆದದ್ದೆಲ್ಲ ಹೇಳಿದಳು. ನಾನು ಚಿಕ್ಕಂದಿನಲ್ಲಿ ಕೃಷ್ಣನನ್ನು ಭೇಟಿಯಾದೆ, ಅವನೊಂದಿಗೆ ಆಟವಾಡಿದೆ, ಬೆಣ್ಣೆಯನ್ನು ಹಂಚಿಕೊಂಡು ತಿಂದೆ. ಅಂದಿನಿಂದ ಇದುವರೆಗೂ ಕೃಷ್ಣನನ್ನು ಹೊರತುಪಡಿಸಿ ಯಾರನ್ನೂ ನಾನು ಸ್ನೇಹಿತನಂತೆ ನೋಡಿಲ್ಲ. ಇದೇ ಕಾರಣದಿಂದ ನಾನು ಯಾರೊಂದಿಗೂ ಮಾತನಾಡುತ್ತಿಲ್ಲ, ಆಟವಾಡುತ್ತಿಲ್ಲ ಎಂದು ಹೇಳಿದಳು. ಆ ಮಾತುಗಳನ್ನು ಕೇಳಿ ಕೆಲವರು ಗೋದಾಳನ್ನು ಹುಚ್ಚಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಇನ್ನೂ ಕೆಲ ಹುಡುಗಿಯರು ಗೋದಾ ಹೇಳುತ್ತಿರುವುದು ನಿಜಾನೇ ಇರಬಹುದು, ಗುರುಗಳು ಕೂಡ ಗೋದಾ ಮುಖದಲ್ಲಿ ದೈವ ಕಳೆ ಇದೆ ಎಂದು ಎಷ್ಟೋ ಬಾರಿ ಹೇಳಿದ್ದಾರೆ, ಗೋದಾ ನಿಜಾನೇ ಹೇಳುತ್ತಿರಬಹುದು ಎಂದು ನಂಬಿದರು. ಅವರಲ್ಲಿ ಒಂದು ಹುಡುಗಿ ಈ ರೀತಿ ಹೇಳಿದಳು, ಗೋದಾ, ನೀನು ಕೃಷ್ಣನನ್ನು ಚಿಕ್ಕಂದಿನಲ್ಲಿ ಕರೆದ ತಕ್ಷಣ ಬಂದರು ಎಂದು ಹೇಳಿದೆ. ಆದರೆ ಇಷ್ಟು ದಿನಗಳವರೆಗೂ ನೀನವರನ್ನು ಮತ್ತೆ ಕರೆಯಲಿಲ್ಲ. ಈಗ ಒಂದು ಬಾರಿ ಕರೆದು ನೋಡು. ನಿನ್ನಂತಹ ಅಪ್ಸರೆಯಂತ ಹುಡುಗಿ ಕರೆದರೆ ಅಂತಹ ಗೋಪಾಲ ಬರುವುದಿಲ್ಲವಾ ಎಂದು ಹೇಳಿದಳು. ಗೋದಾಳಿಗೆ ಅದೂ ಕೂಡ ಸರಿ ಎನಿಸಿತು. ಅಂದಿನಿಂದ ಗೋದಾ ಸುಂದರವಾಗಿ ಅಲಂಕರಿಸಿಕೊಂಡು ಕೃಷ್ಣನನ್ನು ಕರೆಯಲು ಶುರು ಮಾಡಿದಳು. ಆದರೆ ಶ್ರೀಕೃಷ್ಣ ಮಾತ್ರ ಅವಳ ಮುಂದೆ ಪ್ರತ್ಯಕ್ಷ ಆಗುತ್ತಿರಲಿಲ್ಲ. ಕೆಲ ದಿನಗಳ ನಂತರ ಗೋದಾ ಗುರುಕುಲವನ್ನು ಬಿಟ್ಟು ಮನೆಗೆ ಹಿಂದಿರುಗಿ ಹೋದಳು. ಅಲ್ಲೂ ಕೂಡ ಸುಂದರವಾಗಿ ಅಲಂಕರಿಸಿಕೊಂಡು ಕೃಷ್ಣನನ್ನು ಬರುವಂತೆ ಕರೆಯುತ್ತಿದ್ದಳು. ಹೇ ಗೋಪಾಲ, ನೀನು ಗೋಪಾಲನಾಗಿ ಬರುತ್ತೀಯೋ ಶ್ರೀರಂಗನಾಥನಂತೆ ಬರುತ್ತೀಯೋ ಗೊತ್ತಿಲ್ಲ, ಆದರೆ ನನ್ನೆದುರು ನೀನು ಬರಲೇಬೇಕು. ನನ್ನನ್ನು ಈಗ ಸ್ನೇಹಿತೆಯಂತೆ ಅಲ್ಲದೆ ಪ್ರೇಯಸಿಯಂತೆ ನೋಡಬೇಕು ಎಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದಳು. ಆದರೂ ಕೂಡ ಕೃಷ್ಣ ಪ್ರತ್ಯಕ್ಷವಾಗುತ್ತಿರಲಿಲ್ಲ. ಎಂದಿನಂತೆ ಗೋದಾ ತಂದೆಯೊಂದಿಗೆ ದೇವಸ್ಥಾನಕ್ಕೆ ಹೋದಳು.
ಅಲ್ಲಿ ದೇವಸ್ಥಾನಕ್ಕೆ ಬರುತ್ತಿದ್ದಂತ ಮಹಿಳೆಯರು ಸೀರೆಯನ್ನು ಉಟ್ಟುಕೊಂಡು ಅಂದವಾಗಿ ಅಲಂಕರಿಸಿಕೊಂಡು ಬರುತ್ತಿರುವುದನ್ನು ನೋಡಿದಳು. ಗೋದಾಳಿಗೂ ಕೂಡ ಸೀರೆ ಉಟ್ಟುಕೊಳ್ಳುವ ಆಸೆ ಶುರುವಾಯಿತು. ಅವಳು ಮನೆಗೆ ಬಂದು ಒಂದು ಸೀರೆಯನ್ನು ಉಟ್ಟುಕೊಂಡು, ಹೇ ಗೋಪಾಲ, ಇಂದು ನಾನು ನಿನಗೋಸ್ಕರ ಮಾತ್ರವೇ ಸೀರೆಯನ್ನು ಉಟ್ಟುಕೊಳ್ಳುತ್ತಿದ್ದೀನಿ. ನಮ್ಮ ಕುಲದಲ್ಲಿ ಹೆಂಗಸರು ಮದುವೆಯ ನಂತರವೇ ಸೀರೆ ಉಟ್ಟುಕೊಳ್ಳಬೇಕು, ಅದು ನಿನಗೂ ಗೊತ್ತು. ಆದರೆ ನಾನು ಸೀರೆ ಉಟ್ಟುಕೊಳ್ಳುತ್ತಿರುವುದು ಕೇವಲ ನಿನಗೋಸ್ಕರ ಮಾತ್ರವೇ. ನನಗೂ ನಿನಗೂ ಮದುವೆಯಾಗಿದೆ ಎನ್ನುವ ಭಾವನೆಯಲ್ಲಿ ನಾನು ಸೀರೆ ಉಟ್ಟುಕೊಳ್ಳುತ್ತಿದ್ದೀನಿ ಎಂದು ಹೇಳಿದಳು. ಆ ಮಾತುಗಳು ಹೇಳಿದ ನಂತರ ಶ್ರೀಕೃಷ್ಣ ಪರಮಾತ್ಮರು ಅವಳ ಮುಂದೆ ಪ್ರತ್ಯಕ್ಷವಾದರು. ಎಷ್ಟೋ ಹೊತ್ತು ಒಬ್ಬರನ್ನೊಬ್ಬರು ನೋಡುತ್ತಾ ಕುಳಿತುಕೊಂಡರು. ಆಗ ಶ್ರೀಕೃಷ್ಣ ಪರಮಾತ್ಮ ಗೋದಾಳಿಗೆ ಈ ರೀತಿ ಹೇಳಿದರು, ನಿನ್ನ ತಂದೆಯನ್ನು ಒಪ್ಪಿಸಿ ಶೀಘ್ರವೇ ಎಲ್ಲರ ಸಮಕ್ಷದಲ್ಲಿ ನಿನ್ನನ್ನು ನನ್ನೊಳಗೆ ಐಕ್ಯವಾಗಿಸಿಕೊಳ್ಳುತ್ತೀನಿ. ಅದುವರೆಗೂ ನೀನು ಹಾಕಿದ ನಂತರವೇ ಆ ಮಾಲೆಯನ್ನು ನನ್ನ ಕೊರಳಿಗೆ ಹಾಕಬೇಕು. ನೀನು ಹಾಕಿ ಬಿಚ್ಚಿಟ್ಟಂತ ಮಾಲೆ ಎಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಪ್ರತಿದಿನ ದೇವಾಲಯದಲ್ಲಿ ನನ್ನ ಕೊರಳಿಗೆ ಹಾಕುವಂತ ಮಾಲೆ ನೀನು ಹಾಕಿರುವುದೇ ಆಗಿರಬೇಕು ಎಂದು ಹೇಳಿ ಅಲ್ಲಿಂದ ಮಾಯವಾದರು. ಅಂದಿನಿಂದ ಗೋದಾದೇವಿ ಸ್ವತಃ ಅವಳ ಕೈಯಾರೆ ಹೂಮಾಲೆಯನ್ನು ಪೋಣಿಸಿ ಮೊದಲು ಅವಳ ಕೊರಳಿಗೆ ಹಾರವನ್ನು ಹಾಕಿಕೊಂಡು ಅದರ ನಂತರ ಯಾರಿಗೂ ಕಾಣಿಸದಿರುವಂತೆ ಆ ಹಾರವನ್ನು ಶ್ರೀಕೃಷ್ಣನ ಕೊರಳಿಗೆ ಹಾಕುತ್ತಿದ್ದಳು. ಇದು ಹೀಗೆ ನಡೆಯುತ್ತಿತ್ತು. ಒಂದು ದಿನ ಕೆಲ ಅರ್ಚಕರ ಕಣ್ಣಿಗೆ ಹೂಮಾಲೆಯಲ್ಲಿ ಒಂದು ಹೆಣ್ಣಿನ ಕೂದಲು ಕಾಣಿಸಿತು. ಅವರು ವಿಷ್ಣುಚಿತ್ತನನ್ನು ಕರೆದು, ಈ ಹೂಮಾಲೆಯಲ್ಲಿ ಒಂದು ಹೆಣ್ಣಿನ ಕೂದಲಿದೆ, ಇದು ನಿನ್ನ ಮಗಳದ್ದೇ ಆಗಿರಬೇಕು. ನಿನ್ನ ಮಗಳು ಈ ದೇವಸ್ಥಾನವನ್ನು ನಮ್ಮ ಶ್ರೀರಂಗನಾಥನನ್ನು ಅಪವಿತ್ರಗೊಳಿಸಿದ್ದಾಳೆ, ಇದರಿಂದ ನಮ್ಮ ಗ್ರಾಮಕ್ಕೆ ಅನಿಷ್ಟ ಎಂದು ಹೇಳಿ ವಿಷ್ಣುಚಿತ್ತನನ್ನು ಆ ದೇವಾಲಯದಿಂದ ಹೊರಗಟ್ಟಿದರು. ವಿಷ್ಣುಚಿತ್ತ ಕೊರಗುತ್ತಾ, ಅಯ್ಯೋ, ನಾನು ಇಷ್ಟು ವರ್ಷಗಳಿಂದ ಪೂಜಿಸುತ್ತಿರುವ ಭಗವಂತನಿಗೆ ನಾನು ಮುದ್ದಿನಿಂದ ಸಾಕಿದಂತ ಮಗಳೇ ದ್ರೋಹ ಬಗೆದಳು ಎಂದುಕೊಂಡು ಅಳುತ್ತಾ ಮನೆಗೆ ವಾಪಸ್ಸಾದ. ಮಗಳ ಹತ್ತಿರ ವಿಷಯ ಕೇಳಿದ. ಮಗಳು ನಡೆದದ್ದೆಲ್ಲವನ್ನೂ ಹೇಳಿದಳು. ಮಗಳ ಮಾತುಗಳನ್ನು ಕೇಳಿದ ನಂತರ ವಿಷ್ಣುಚಿತ್ತನಿಗೆ ಭಯ ಶುರುವಾಯಿತು. ನೋಡಮ್ಮ, ಚಿಕ್ಕಂದಿನಲ್ಲಿ ನೀನು ಕೃಷ್ಣನೊಂದಿಗೆ ಆಟವಾಡಿದೆ ಎಂದು ಹೇಳಿದೆ. ಆಗ ಪರವಾಗಿಲ್ಲ, ನೀನು ಬಾಲ್ಯದಲ್ಲಿದ್ದೆ. ಆದರೆ ಈಗ ನೀನು ಯುವತಿ, ಇನ್ನೊಬ್ಬರ ಕೈ ಹಿಡಿಯಬೇಕಾದವಳು. ಹಾಗಿರುವಾಗ ನೀನೀ ರೀತಿ ಕೃಷ್ಣನನ್ನು ನೋಡಿದೆ ಎಂದು ಸುಳ್ಳು ಹೇಳಬಾರದು. ಸುಳ್ಳು ಹೇಳುವ ವಯಸ್ಸು ನಿನ್ನದಲ್ಲ ಎಂದು ಹೇಳಿದ. ಆದರೆ ಗೋದಾದೇವಿ, ತಂದೆ ನಾನು ಸುಳ್ಳು ಹೇಳುತ್ತಿಲ್ಲ ಎಂದು ಹೇಳಿದಳು. ಆದರೂ ಕೂಡ ವಿಷ್ಣು ಚಿತ್ತನಿಗೆ ನಂಬಿಕೆ ಬರಲಿಲ್ಲ. ತಂದೆ ಮಗಳ ಮಧ್ಯೆ ಇದೇ ಚರ್ಚೆ ನಡೆಯುತ್ತಿರುವಾಗ ಶ್ರೀರಂಗನಾಥ ಅಲ್ಲಿ ಪ್ರತ್ಯಕ್ಷವಾದರು. ವಿಷ್ಣುಚಿತ್ತನ ಹೆದರಿಕೆ ಗಮನಿಸಿದ ರಂಗನಾಥ ನಗುತ್ತಾ, ಹೆದರಬೇಡ ಮಾವ, ನಾನು ನಿನ್ನ ಮಗಳನ್ನು ಮದುವೆಯಾಗುತ್ತೇನೆ. ನಿನ್ನ ಮಗಳು ಹೇಳಿರುವಂತ ಪ್ರತಿ ಮಾತು ಅಪ್ಪಟ ಸತ್ಯ ಎಂದು ಹೇಳಿದರು. ಆ ಮಾತುಗಳನ್ನು ಕೇಳಿ ತಲೆ ತಿರುಗಿದಂತಾಯಿತು ವಿಷ್ಣುಚಿತ್ತನಿಗೆ. ಇದೇನಿದು ಆಶ್ಚರ್ಯ, ಇದು ವಿಚಿತ್ರ. ಈ ಕಲಿಯುಗದಲ್ಲಿ ಒಬ್ಬ ಮಾನವ ಕನ್ಯೆಯನ್ನು ಆ ಪರಮಾತ್ಮ ಮದುವೆಯಾಗುತ್ತಾನ? ಇದು ಕೆಲ ಹೊತ್ತು ನಂಬಲು ಸಾಧ್ಯವಾಗಲಿಲ್ಲ. ಕೆಲ ಹೊತ್ತಿನ ಬಳಿಕ ಚೇತರಿಸಿಕೊಂಡು ವಿಷ್ಣುಚಿತ್ತ ರಂಗನಾಥನ ಕಾಲಿನ ಮೇಲೆ ಬಿದ್ದು, ಪ್ರಭು ಧನ್ಯೋಸ್ಮಿ, ನಾನಿನ್ನು ಏನು ಮಾಡಬೇಕು ಎಂದು ಕೇಳಿದ. ಅದರ ನಂತರ ರಂಗನಾಥ ಸ್ವಾಮಿ ಮಾಯವಾಗುತ್ತಾ, ವಿಷ್ಣುಚಿತ್ತ, ನಾನು ಕೊಡುವಂತ ಸೂಚನೆಗಾಗಿ ಕಾಯುತ್ತಿರು ಎಂದು ಹೇಳಿ ಹೊರಟು ಹೋದರು. ಇಲ್ಲಿ ವಿಷ್ಣುಚಿತ್ತ ಕೆಲಸ ಮಾಡುತ್ತಿದ್ದಂತ ಆಲಯದಲ್ಲಿ ಆ ದೇವರ ವಿಗ್ರಹ ಬಗಬಗನೆ ಉರಿಯಲು ಶುರುವಾಯಿತು. ದೇವರ ಮೇಲೆ ಹಾಕಿರುವಂತ ಆಭರಣಗಳು, ಹೂಗಳು ಎಲ್ಲವೂ ಕೂಡ ಕ್ಷಣ ಮಾತ್ರದಲ್ಲಿ ಕರಗಿ ಬಾಡಿ ಹೋಗುತ್ತಿತ್ತು. ಇದನ್ನು ನೋಡಿ ಗ್ರಾಮಸ್ಥರೆಲ್ಲ ಹೆದರಲು ಶುರು ಮಾಡಿದರು. ವಿಷ್ಣುಚಿತ್ತ ಆಲಯದಲ್ಲಿ ಇರುವವರೆಗೂ ಇಂತಹ ಸಂಘಟನೆ ನಡೆಯಲಿಲ್ಲ. ಈಗ ವಿಷ್ಣುಚಿತ್ತನನ್ನು ಮೋಸದಿಂದ ಆಲಯದಿಂದ ಹೊರಗಟ್ಟಿದ್ದೀರಿ, ಅದರಿಂದಲೇ ಇದೆಲ್ಲವೂ ಆಗುತ್ತಿದೆ ಎಂದು ಆ ಗ್ರಾಮಸ್ಥರು ಹೇಳಿದರು. ಆಗ ಅರ್ಚಕರು ಹೋಗಿ ವಿಷ್ಣುಚಿತ್ತನ ಕಾಲಿನ ಮೇಲೆ ಬಿದ್ದು ಅವನನ್ನು ಆಲಯಕ್ಕೆ ಕರೆತಂದರು. ಆಗ ವಿಷ್ಣುಚಿತ್ತ ಒಂದು ಹಾರವನ್ನು ಮಗಳಿಗೆ ಕೊಟ್ಟು ಮೊದಲು ಅವಳ ಕೊರಳಿಗೆ ಹಾಕಿಕೊಳ್ಳುವಂತೆ ಹೇಳಿದ. ಅದರ ನಂತರ ಆ ಹಾರವನ್ನು ತೆಗೆದು ದೇವರ ಕೊರಳಿಗೆ ಹಾಕಿದ. ಆ ಹಾರ ಮಾತ್ರ ಸುಟ್ಟು ಬೂದಿಯಾಗಲಿಲ್ಲ. ಆ ಹಾರ ಹಾಕಿದ ನಂತರ ಬಗಬಗನೆ ಉರಿಯುತ್ತಿದ್ದ ರಂಗನಾಥನ ವಿಗ್ರಹ ಶಾಂತಗೊಂಡಿತು. ಅದನ್ನು ನೋಡಿ ಗ್ರಾಮಸ್ಥರೆಲ್ಲ ಆಶ್ಚರ್ಯಚಕಿತರಾದರು. ಆಗ ಒಂದು ಆಕಾಶವಾಣಿ ಕೇಳಿಸಿತು, ನೀವೆಲ್ಲರೂ ಕೂಡ ಗೋದಾದೇವಿಯೊಂದಿಗೆ ಶ್ರೀರಂಗಂ ಆಲಯಕ್ಕೆ ಬರಬೇಕು. ಅಲ್ಲಿ ಗೋದಾದೇವಿ ಆ ರಂಗನಾಥನೊಳಗೆ ಐಕ್ಯವಾಗುತ್ತಾಳೆ ಎಂದು ಹೇಳಿತು. ಅದೇ ಪ್ರಕಾರ ಎಲ್ಲರೂ ಸಂತೋಷದಿಂದ ಶ್ರೀರಂಗಂ ದೇವಾಲಯಕ್ಕೆ ಹೋದರು. ಅಲ್ಲಿ ಎಲ್ಲರೂ ನೋಡುತ್ತಿರುವಾಗಲೇ ಗೋದಾದೇವಿ ಶ್ರೀರಂಗನಾಥನೊಳಗೆ ಐಕ್ಯವಾದಳು. ಇದೇ ಸ್ನೇಹಿತರೆ, ಭೂಲೋಕದಲ್ಲಿ ಜನಿಸಿದಂತ ಭೂದೇವಿಯ ಕತೆ. ಈ ಕತೆ ಕೇಳಿದರೆ ನೀವು ಭೂಮಿಯನ್ನು ಕೊಂಡುಕೊಳ್ಳುತ್ತೀರಿ, ವಿವಾಹ ಆಗುತ್ತದೆ, ಸಂತಾನ ಕಲುಗುತ್ತದೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಪುರಾಣಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.